ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ನಿಮಗೆಲ್ಲರಿಗೂ ಕೂಡ ಮಂಗಳವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ತಾ, ನೋಡಿ, ಶಿವರಾತ್ರಿಗೆ ಮೊದಲ ಹೆಜ್ಜೆಯನ್ನು ಆಲಯ ಇಟ್ಟಿದ್ದೀರಿ. ಭಾಳ ವಿಶೇಷವಾಗಿರ್ತಕ್ಕಂಥ ಈ ಒಂದು ಸುದಿನಗಳು ನಿಮಗೆ ಶಿವನ ಪಾತ್ರಗಳು, ಶಿವನ ಆಶೀರ್ವಾದಗಳು ಲಭ್ಯವಾಗಲಿ ಅಂತಕ್ಕಂಥದ್ದನ್ನು ಕೇಳ್ಕೊಳ್ಳೋಣ. ಈ ದಿನ ಮೊದಲೇ ಸಂಕಲ್ಪವನ್ನು ಮಾಡ್ಕೊಳ್ಳಿ. ಭಾಳ ವಿಶೇಷವಾಗಿ ಸಂಕಲ್ಪವನ್ನು ಮಾಡೋದ್ರಿಂದ ಶತ್ರು ಬಾಧೆಗಳು ಹಾಗೆ ಅನೇಕ ರೋಗ ರುಜಿನಗಳನ್ನು ನಾವು ತಡಿತಕ್ಕಂಥ ಕೆಲಸವನ್ನು ಮಾಡ್ಬೋದು. ಸಂಕಲ್ಪ ಅಂದರೆ ಪೂರ್ವ ನಿಯೋಜಿತವಾಗಿರ್ತಕ್ಕಂಥ ಕಾಲ. ಈ ದಿನ ಶಿವರಾತ್ರಿ ಇಂದಿನ ದಿನ ಪ್ರಸ್ತುತವಾಗಿ ಲೆಕ್ಕಾಚಾರದ ಪ್ರಕಾರ ಇವತ್ತಿನ ದಿನನೇ ತ್ರಯೋದಶಿ ಪ್ರಾರಂಭ ಅಂತ ನೋಡಿದ್ವಿ. ಅದನ್ನು ಹೇಳ್ತೀನಿ ಯಾವ ಸಮಯದಲ್ಲಿ ಪ್ರಾರಂಭ ಆಗ್ತಕ್ಕಂಥದ್ದು ಇರುತ್ತೆ. ಆದರೆ ನಾವು ಬುಧವಾರಗಳಂದು ಶಿವನ ರಾತ್ರಿಯನ್ನು ಆರಾಧನೆಯನ್ನು ಮಾಡ್ತೀವಿ. ಚತುರ್ಥಿ, ಅಮಾವಾಸ್ಯೆ ಗುರುವಾರ ಬರ್ತಕ್ಕಂಥದ್ದು ಇವೆಲ್ಲ ನೋಡಿದ್ವಿ. ಆದರೆ ಪಂಚಾಂಗದ ಪ್ರಕಾರ ಇವತ್ತಿನಿಂದಲೇ ಪ್ರಾರಂಭ ಆಗ್ತಕ್ಕಂಥದ್ದು ಇರುತ್ತೆ. ನೋಡೋಣ, ಅದನ್ನು ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ಇವತ್ತಿನ ದಿನ ಮಂಗಳವಾರ, ಯಾವ ನಕ್ಷತ್ರದಲ್ಲಿ ಚಂದ್ರನ ಸ್ಥಿತವಾಗಿದ್ದಾನೆ ಅಂತಕ್ಕಂಥದ್ದು ಕೂಡ ತಿಳ್ಕೊಳ್ಳೋಣ. ಜೊತೆಗೆ ಇವತ್ತಿನ ದಿನ ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ನಿಮ್ಮ ಮಲ್ಟಿ ಟ್ಯಾಲೆಂಟ್ ಒಂದು ಸ್ಕಿಲ್ ಉಪಯೋಗಿಸ್ಕೊಳ್ಳೋದಕ್ಕೆ, ಇಮ್ಯುನಿಟಿ ಪವರ್ನ ಸ್ಕಿಲ್ ಉಪಯೋಗಿಸ್ಕೊಳ್ಳೋದಕ್ಕೆ, ಅನೇಕ ಒಂದು ರೋಗ ರುಜಿನಗಳನ್ನು ತಪ್ಪಿಸ್ಲಿಕ್ಕೋಸ್ಕರ ಇಮ್ಯುನಿಟಿ ಪವರ್ ಅಂತ ನೋಡಿದ್ವಿ. ಆ ಇಮ್ಯುನಿಟಿ ಪವರ್ನ ಸ್ಕಿಲ್ ಮಾಡ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಒಂದು ಬ್ರಾಸ್ಲೈಟ್ ನಿಮಗೆ ತೋರಿಸ್ತೀನಿ, ಕ್ರಿಸ್ಟಲ್ ಬ್ರಾಸ್ಲೈಟ್. ಆ ಖಂಡಿತವಾಗಿ ಒಂದು ಸ್ಪಿರಿಟನ್ನು ಜಾಸ್ತಿ ಮಾಡ್ತಕ್ಕಂಥದ್ದು ಇರುತ್ತೆ. ಆ ಯಾವುದು ಆ ಕ್ರಿಸ್ಟಲ್ ಅಂತಕ್ಕಂಥ ತಿಳಿಸ್ಕೊಡ್ತೇನೆ. ನೋಡ್ತಾ ಇರಿ ಕೊನೆವರೆಗೂ ಕೂಡ, ಯಾರು ಮಿಸ್ ಮಾಡ್ಲಿಕ್ಕೆ ಹೋಗಬೇಡಿ. ಈ ದಿನ ಮಂಗಳವಾರ ದ್ವಾದಶಿ ತಿಥಿ ಇರ್ತಕ್ಕಂಥದ್ದು 12 ಗಂಟೆ 46 ನಿಮಿಷದವರೆಗೂ, ತದನಂತರ ತ್ರಯೋದಶಿ ಪ್ರಾರಂಭ ಆಗ್ತದೆ. ಕೃಷ್ಣಪಕ್ಷ ವರಿಯಾಣ ಯೋಗ ಇರ್ತಕ್ಕಂಥದ್ದು, ತೈತುಲ ಹಾಗೆ ಗರಜಕರಣ ಇರ್ತಕ್ಕಂಥ ಸಮಯ. ಚಂದ್ರ ಉತ್ತರಾಷಾಢ ನಕ್ಷತ್ರ ಮಕರ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಮಧ್ಯಾಹ್ನ 3 ಗಂಟೆ 32 ನಿಮಿಷದಿಂದ 4 ಗಂಟೆ 59 ನಿಮಿಷದವರೆಗೂ. ಹಾಗೆ ಯಮಗಂಟಕ ಕಾಲ ಬೆಳಗ್ಗೆ 9 ಗಂಟೆ 38 ನಿಮಿಷದಿಂದ 11 ಗಂಟೆ 6 ನಿಮಿಷದವರೆಗೂ ಕೂಡ. ಹಾಗೆ ಗುಳಿಕ ಕಾಲ ಮಧ್ಯಾಹ್ನ 12 ಗಂಟೆ 35 ನಿಮಿಷದಿಂದ 2 ಗಂಟೆ 3 ನಿಮಿಷದವರೆಗೂ ಕೂಡ. ಇವತ್ತಿನ ದುಷ್ಟ ಮುಹೂರ್ತ ಸಹಿತವಾಗಿ ಬೆಳಗ್ಗೆ 9 ಗಂಟೆ 8 ನಿಮಿಷದಿಂದ 9 ಗಂಟೆ 54 ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯು ದೋಷ ಸಹಿತವಾಗಿ ಬೆಳಗ್ಗೆ 7 ಗಂಟೆ 36 ನಿಮಿಷದಿಂದ 8 ಗಂಟೆ 22 ನಿಮಿಷ ಉತ್ತಮ ಸಮಯವಲ್ಲ. ಚಂದ್ರ ಕೂತಿರ್ತಕ್ಕಂಥದ್ದು ಉತ್ತರಾಷಾಢ ನಕ್ಷತ್ರ, ಅಂದರೆ ಸೂರ್ಯನ ನಕ್ಷತ್ರದಲ್ಲಿ ಕೂತಿದ್ದಾನೆ. ಯಾರಿಗೆ ಶುಭಫಲ ಪ್ರಾಪ್ತಿ ಆಗ್ತದೆ ನೋಡ್ಕೊಂಬರೋಣ. ಮೊದಲು ಮೇಷರಾಶಿಯ ಫಲ. ಮೇಷರಾಶಿಯವರಿಗೆ ಇವತ್ತು ಡಿಸೈರ್ ಅಂತ ಕರೆದ್ವಿ, ಅಂದರೆ ನಿಮ್ಮ ಆಸೆ ಆಕಾಂಕ್ಷೆಗಳು ಫುಲ್ಫಿಲ್ ಆಗ್ತಕ್ಕಂಥದ್ರಲ್ಲಿ ಖಂಡಿತ ಭಾಳ ಮುಖ್ಯ ಪಾತ್ರವನ್ನು ವಹಿಸ್ತದೆ. ಬುದ್ಧಿವಂತಿಕೆ ವಿದ್ಯಾರ್ಥಿಗಳಿಗೆ ಕೂಡ ಶುಭ ಇರ್ತಕ್ಕಂಥದ್ದು ನೋಡಿದ್ವಿ. ಪ್ರೀತಿಯಲ್ಲಿ ಜಯವನ್ನು ಸಾಧಿಸ್ತಕ್ಕಂಥದ್ದು ಕೂಡ ನೋಡಿದ್ವಿ. ಆನ್ಲೈನ್ ಟ್ರೇಡಿಂಗಲ್ಲಿರ್ತಕ್ಕಂಥವ್ರಿಗೆ ಅತ್ಯಂತ ಲಾಭದ ದಿನ ಕೂಡ ಆಗ್ತದೆ. ತಂದೆಯಿಂದ ಲಾಭ ಕೂಡ ಆಗ್ತಕ್ಕಂಥದ್ದು ಇರುತ್ತೆ. ಒಟ್ಟಾರೆಯಾಗಿ ಶುಭದ ದಿನ. ಹಾಗೆ ವೃಷಭ ರಾಶಿಯವರ ಫಲಾಫಲ. ವೃಷಭ ರಾಶಿಯವರಿಗೆ ಒಂದು ರೀತಿಯಾಗಿ ಆಸ್ತಿ ಖರೀದಿ ಯೋಗ ಇರ್ತಕ್ಕಂಥದ್ದಿರುತ್ತೆ. ತಂದೆಯ ಧನ ಬರ್ತಕ್ಕಂಥ ಸಾಧ್ಯತೆಗಳು ಕೂಡ ಕೊಡುತ್ತೆ. ಮೇಲಾಗಿ ಸರ್ಕಾರಿ ಕೆಲಸದಲ್ಲಿ ಜಯವನ್ನು ಸಾಧಿಸ್ತಕ್ಕಂಥದ್ದು ವೃಷಭ ರಾಶಿಯವರಿಗೆ ತೋರಿಸ್ತದೆ. ಮ್ಯಾಕ್ಸಿಮಮ್ ಈ ದಿನ ಸದುಪಯೋಗ ಮಾಡ್ಕೊಳ್ಳಿ. ನಿಮ್ಮ ಹೆಸರು ಕೀರ್ತಿ ಪ್ರತಿಷ್ಠಾದಾಯಕವಾಗಿರ್ತಕ್ಕಂಥ ದಿನ. ಶಿವನನ್ನು ಆರಾಧನೆಯನ್ನು ಮಾಡ್ಕೊಳ್ಳಿ, ಅತ್ಯಂತ ಶುಭದ ದಿನ. ಹಾಗೆ ಮಿಥುನ ರಾಶಿಯವರಿಗೆ ಇವತ್ತು ಅವಕಾಶಗಳಿಂದ ವಂಚಿತ, ಒಂದು ರೀತಿಯಾಗಿ ಸಂಧಾನದ ಮೂಲಕ ಏನಾದರೂ ಸಮಸ್ಯೆಗಳನ್ನು ಬಗೆಹರಿಸ್ತಕ್ಕಂಥದ್ದಿರುತ್ತೆ. ಮಾತುಕತೆಯ ಮೂಲಕ ಒಂದು ಸಮಸ್ಯೆಗಳನ್ನು ಬಗೆಹರಿಸ್ತಕ್ಕಂಥದ್ದು, ಈ ದಿನ ಪ್ರಯಾಣಗಳಿರ್ತಕ್ಕಂಥದ್ದು, ಆಯಾಸದಾಯಕವಾಗಿರ್ತಕ್ಕಂಥ ಪ್ರಕ್ರಿಯೆ ನಡೀತದೆ. ಶಿವನನ್ನು ಆರಾಧನೆಯನ್ನು ಮಾಡೋದ್ರಿಂದ ಖಂಡಿತವಾಗಿ ಶುಭ ಫಲ ಪ್ರಾಪ್ತಿಯಾಗ್ತಕ್ಕಂಥದ್ದು ಇರುತ್ತೆ. ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ, ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ, ವ್ಯಾಜ್ಯಗಳನ್ನು ಮಾಡ್ಕೊಳ್ಬೇಡಿ. ಹಿರಿಯರೊಟ್ಟಿಗೆ ವ್ಯಾಜ್ಯಗಳು, ತಂದೆಯೊಟ್ಟಿಗಿನ ವ್ಯಾಜ್ಯಗಳು ಸಮಸ್ಯೆಯನ್ನು ತರ್ತದೆ ಈ ದಿನ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೋಬೇಕು ಕಟಕ ರಾಶಿಯವ್ರಿಗೆ. ಸಾಧ್ಯವಾದರೆ ಈ ದಿನ ಗೋಧಿಯ ಪಾಯಸವನ್ನು ಶಿವನಿಗೆ ಪೂಜೆ ಮಾಡಿಸಿದ ನಂತರ ಭಕ್ತಾದಿಗಳಿಗೆ ಹಂಚತಕ್ಕಂಥ ಕೆಲಸ ಮಾಡಿ, ಖಂಡಿತ ಶುಭ ಆಗ್ತದೆ. ಹಾಗೆ ಸಿಂಹರಾಶಿಯ ಫಲಾಫಲ. ಸಿಂಹರಾಶಿಯವ್ರಿಗೆ ನಾನು ಅಂತಕ್ಕಂಥ ಸ್ವಾರ್ಥ ಬುದ್ಧಿ ಅಥವಾ ಸಂಗಾತಿಯ ಮೇಲೆ ಹಿಡಿತವನ್ನು ಸಾಧಿಸಬೇಕು ಅಂತಕ್ಕಂಥ ಸ್ವಾರ್ಥ ಬುದ್ಧಿ ನಿಮಗೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆಯನ್ನು ತರುತ್ತೆ. ಜೊತೆಗೆ ವ್ಯಾಜ್ಯಗಳಾಗ್ತಕ್ಕಂಥದ್ದು ಕೂಡ ಇರ್ತದೆ. ವ್ಯಾಪಾರದಲ್ಲಿ ಶುಭತ್ವ ಇರ್ತದೆ, ಆದರೆ ಈ ಥರದ್ರಲ್ಲಿ ಸಮಸ್ಯೆ ಬರುತ್ತೆ. ತ್ರಯಂಬಕ ಮಂತ್ರಗಳನ್ನು ಹೇಳ್ಕೊಳ್ಳಿ, ಶುಭತ್ವ ಜಾಸ್ತಿ ಆಗ್ತದೆ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ. ಕನ್ಯಾ ರಾಶಿಯವ್ರಿಗೆ ಕೆಲಸದ ಒತ್ತಡ ಇರ್ತಕ್ಕಂಥ ದಿನ ಕೂಡ ಆಗುತ್ತೆ. ಆರೋಗ್ಯದ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಆರೋಗ್ಯದ ಬಗ್ಗೆ ಅತ್ಯಂತ ಕಾಳಜಿಯನ್ನು ವಹಿಸ್ಕೊಳ್ತಕ್ಕಂಥದ್ದು ಈ ದಿನ ನಿಮಗೆ ಶುಭತ್ವವನ್ನು ತರುತ್ತೆ. ಇಲ್ಲಾಂದರೆ ಸ್ವಲ್ಪ ಸಮಸ್ಯೆ ಜಾಸ್ತಿ ಆಗ್ತಕ್ಕಂಥದ್ದು ಇರುತ್ತೆ. ಹಣಕಾಸಿನ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ ಕನ್ಯಾ ರಾಶಿಯವರು. ಹಾಗೆ ತುಲಾರಾಶಿಯವರ ಫಲಾಫಲ. ತುಲಾರಾಶಿಯವರು ಜಾಣ್ಮೆಯಿಂದ ಮ್ಯಾಕ್ಸಿಮಮ್ ಈ ದಿನ ಶುಭತ್ವವನ್ನು ನೋಡ್ತೀರಿ. ಪ್ರೀತಿ ಪಾತ್ರರಿಗೆ ಶುಭತ್ವ, ಹಾಗೆ ಲಾಭವನ್ನು ಮಾಡ್ತಕ್ಕಂಥದ್ದು ಕೂಡ ಈ ದಿನ ತೋರಿಸ್ತಾ ಇದೆ. ಖಂಡಿತವಾಗಿ ನಿಮ್ಮ ಜಾಣ್ಮೆಯಿಂದ ಗೆಲುವನ್ನು ಸಾಧಿಸ್ತಕ್ಕಂಥದ್ದು ಈ ದಿನ ಶುಭತ್ವವನ್ನು ತೋರಿಸ್ತದೆ. ನೀವು ಈ ಒಳ್ಳೆಯ ಮನಸ್ಥಿತಿಯನ್ನು, ನಿರ್ಧಾರಗಳನ್ನು ತಗೊಳ್ತಕ್ಕಂಥದ್ದು ತುಲಾರಾಶಿಯವರಿಗೆ ಭಾಳ ಮುಖ್ಯ.
ಹಾಗೆ ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ ನೋಡಿ. ವೃಶ್ಚಿಕ ರಾಶಿಯವ್ರಿಗೂ ಸಹಿತವಾಗಿ ಮನೆಯ ವಿಚಾರ ಅಥವಾ ನೆಮ್ಮದಿಯ ವಿಚಾರ ಅಥವಾ ಕುಟುಂಬದ ವಿಚಾರದಲ್ಲಿ ಸ್ವಲ್ಪ ಚಿಂತನೆಗಳಾಗ್ತದೆ. ಮ್ಯಾಕ್ಸಿಮಮ್ ತಂದೆಯ ಆಸ್ತಿಯ ಬಗ್ಗೆ ಆಲೋಚನೆಗಳನ್ನು ಮಾಡ್ತೀರಿ, ಅದರ ವಿಚಾರಗಳನ್ನು ಅಂದರೆ ಅಭಿವೃದ್ಧಿ ಹೇಗೆ ಮಾಡಬೇಕು ಅಂತಕ್ಕಂಥದ್ದಿರುತ್ತೆ. ಒಟ್ಟಾರೆಯಾಗಿ ವೃಶ್ಚಿಕ ರಾಶಿಯವ್ರಿಗೂ ಕೂಡ ಶುಭದ ದಿನ ಕೂಡ ಆಗ್ತದೆ. ಹಾಗೆ ಧನುರಾಶಿಯವ್ರಿಗೆ ತಮ್ಮ ಪ್ರಯತ್ನದ ಮೂಲಕ ಒಂದು ಸಾಧನೆಯನ್ನು ಮಾಡ್ತಕ್ಕಂಥ ಗೆಲುವು. ಯಾರ್ಯಾರು ಧನುರಾಶಿಯಲ್ಲಿದ್ದೀರೋ ಖಂಡಿತವಾಗಿ ಈ ದಿನ ತಂದೆಯೊಟ್ಟಿಗಿನ ಮಾತುಕತೆ ಬಾಂಧವ್ಯತೆ ಒಂದು ಸ್ವಲ್ಪ ಮಟ್ಟಿಗೆ ನಿಮಗೆ ಶುಭತ್ವವನ್ನು ತರ್ತದೆ. ನಿಮ್ಮ ಮಾತಿನಿಂದ ಅನೇಕ ಸಮಸ್ಯೆಗಳನ್ನು ಬಗೆಹರಿಸ್ತಕ್ಕಂಥ ದಿನ ಸಹಿತವಾಗಿ ಹೌದು ಕೂಡ. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ ನೋಡಿ. ಈ ದಿನ ಬರೇ ಹಣದ ಬಗ್ಗೆ ಚಿಂತನೆಯನ್ನು ಮಾಡಲಿಕ್ಕೆ ಹೋಗಬೇಡಿ. ಸ್ವಲ್ಪ ಮಟ್ಟಿಗೆ ಅದೇ ಮೈಂಡ್ ಫ್ರಸ್ಟ್ರೇಷನ್ ಆಗ್ತಕ್ಕಂಥಿರುತ್ತೆ. ನಿಮ್ಮ ಬಲಗಣ್ಣಿನ ಮೇಲೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಹಾಗೆ ತಂದೆಯೊಟ್ಟಿಗಿನ ಬಾಂಧವ್ಯವನ್ನು ವೃದ್ಧಿಯ ಮಾತುಕತೆ ಮೂಲಕ ವೃದ್ಧಿಯನ್ನು ಮಾಡಿಕೊಳ್ಳಿ ಮಕರ ರಾಶಿಯವ್ರಿಗೆ. ಧನ ಬರೇ ಹಣಕ್ಕೆ ಪ್ರಿಯಾರಿಟಿಯನ್ನು ಕೊಡಲಿಕ್ಕೆ ಹೋಗಬೇಡಿ, ಅವರ ಸಂಬಂಧವನ್ನು ಸರಿಯಾಗಿ ನೋಡಿಕೊಳ್ಳಿ, ಶುಭ ಆಗ್ತದೆ. ಹಾಗೆ ಕುಂಭರಾಶಿಯ ಈ ದಿನದ ಫಲಾಫಲ ನೋಡಿ. ಕುಂಭರಾಶಿಯವ್ರಿಗೆ ಖಂಡಿತವಾಗಿ ತನ್ನ ಸಂಗಾತಿ ಅಥವಾ ನಮ್ಮ ಪಾರ್ಟ್ನರ್ಸು ಮತ್ತೊಂದು ಬಗ್ಗೆ ಇವತ್ತು ಆಳವಾದ ಚಿಂತನೆಗಳನ್ನು ಮಾಡ್ತಕ್ಕಂಥದ್ದು. ಆದಷ್ಟು ಕೂಡ ನಾನು ಅವ್ರನ್ನ ಸರಿಗೆ ನೋಡ್ಕೋಬೇಕು, ಮತ್ತೊಂದು ಈ ಥರದ ಮನೋಭಾವಗಳು ಜಾಸ್ತಿ ಆಗ್ತಾ ಬರ್ತದೆ. ಮ್ಯಾಕ್ಸಿಮಮ್ ಇದರ ಒಂದು ರೀತಿಯಾಗಿ ಈ ದಿನ ತಮ್ಮ ಕಾಳಜಿಯನ್ನು ತಾವು ಸಂಗಾತಿಯ ಬಗ್ಗೆ ತೋರಿಸ್ತಕ್ಕಂಥದ್ದಿರುತ್ತೆ, ಪಾರ್ಟ್ನರ್ಸ್ ಬಗ್ಗೆ ತೋರಿಸ್ತಕ್ಕಂಥದ್ದಿರುತ್ತೆ, ಬಿಸ್ನೆಸ್ ಬಗ್ಗೆ ತೋರಿಸ್ತಕ್ಕಂಥದ್ದಿರುತ್ತೆ. ಹಾಗೆ ಮೀನರಾಶಿಯ ಫಲಾಫಲ. ಮೀನರಾಶಿಯವರಿಗೆ ಸ್ವಲ್ಪ ಖರ್ಚುಗಳು ಇದ್ದಕ್ಕಿದ್ದಾಗೆ ಜಾಸ್ತಿ ಆಗ್ಬೋದು, ಸಾಲಗಾರರಿಂದ ಸ್ವಲ್ಪ ಸಮಸ್ಯೆಗಳು ಕಾಡ್ತಕ್ಕಂಥದ್ದಿರುತ್ತೆ. ಜೊತೆಗೆ ಆರೋಗ್ಯದ ಬಗ್ಗೆ ಕಂಪ್ಲೀಟಾಗಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ, ಮ್ಯಾಕ್ಸಿಮಮ್ ಶುಭತ್ವ ಆಗ್ತದೆ. ಸಾಧ್ಯವಾದರೆ ಈ ದಿನ ಗೋಧಿಯ ಚಪಾತಿಯನ್ನು ಹಸುಗಳಿಗೆ ಪ್ರಧಾನವಾಗಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ. ಸೂರ್ಯನಿಗೆ ಓಂ ಭಾಸ್ಕರಾಯ ನಮಃ ಮಂತ್ರದ ಮುಖೇನ ಅರ್ಘ್ಯವನ್ನು ಪ್ರಧಾನವಾಗಿ ಕೊಡಿ, ಖಂಡಿತ ಶುಭ ಆಗ್ತದೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ ನೋಡಿ, ನಾವು ಈ ಟರ್ಮಲೈನ್ ಹಾಗೆ ಮತ್ತು ಜಡೆ ಅಂತ ಕರೆದ್ವಿ. ಅದೊಂದು ಜಡೆ ಒಂದು ರೀತಿಯಾದಂಥ ಬ್ರಾಸ್ಲೈಟ್, ಕ್ರಿಸ್ಟಲ್ ಬ್ರಾಸ್ಲೈಟ್. ಆ ಜಡೆ ಟರ್ಮಲೈನ್ ಬ್ರಾಸ್ಲೈಟ್ ಅಂತ ಕೂಡ ಕರೆದ್ವಿ. ಇದು ಭಾಳ ವಿಶೇಷವಾಗಿ ನಿಮಗೆ ಒಂದು ಸ್ಪಿರಿಟನ್ನು ಜಾಸ್ತಿ ಮಾಡುತ್ತೆ. ಅನೇಕ ರೀತಿಯಾದಂಥ ನೋಡಿ ಬ್ಲಡ್ ಸ್ಟೋನ್ ಜೊತೆಗೆ ಒಂದು ರೀತಿಯಾಗಿ ಇದರಲ್ಲಿ ಗ್ರೀನ್ ಅವೆಂಚೂರ್ ಕೂಡ ಆಡಪ್ಪನಾಗಿರ್ತಕ್ಕಂಥದ್ದಿರುತ್ತೆ. ಮಲ್ಟಿ ಕಲರ್ ಜಾಸ್ತಿ ಇದೆ ಒಂದೊಂದು ಕಲ್ಲಲ್ಲಿ ನೀವು ನೋಡ್ಬೋದು, ಮಲ್ಟಿ ಕಲರ್ ಜಾಸ್ತಿ ಇರ್ತಕ್ಕಂಥದ್ದು. ಇದೇನು ಮಾಡುತ್ತೆ ಅಂದರೆ ಯೂಶ್ವಲಿ ನಿಮ್ಮ ಸ್ಕಿಲ್ಲನ್ನು ಜಾಸ್ತಿ ಮಾಡುತ್ತೆ.
ಜೊತೆಗೆ ವಿಲ್ ಪವರ್ನ ಜಾಸ್ತಿ ಮಾಡ್ತಕ್ಕಂಥ ಸಾಧ್ಯತೆಗಳು ಈ ಒಂದು ಶಕ್ತಿಯುತವಾಗಿರ್ತಕ್ಕಂಥ ಬ್ರಾಸ್ಲೈಟ್ಗಿದೆ. ಆ ಕ್ರಿಸ್ಟಲ್ ಬ್ರಾಸ್ಲೈಟ್ ಧಾರಣೆ ನಿಮಗೆ ಖಂಡಿತವಾಗಿ ಹೆಲ್ತ್ ಆ್ಯಂಡ್ ಸ್ಪಿರಿಚುವಲ್ ಒಂದು ಸ್ಪಿರಿಟನ್ನು ಜಾಸ್ತಿ ಮಾಡ್ತದೆ. ವಿದ್ಯಾರ್ಥಿಗಳು ಕೂಡ ಸ್ಪೋರ್ಟಿವ್ನೆಸ್ ಜಾಸ್ತಿ ಮಾಡುತ್ತೆ. ವಿಶೇಷವಾಗಿ ಯಾರು ಆ್ಯಂಗ್ಸೈಟಿಲಿದ್ದೀರೋ, ತುಂಬ ಆ್ಯಂಗ್ಸೈಟಿ ಇರ್ತಕ್ಕಂಥ ವ್ಯಕ್ತಿಗಳು ಈ ಒಂದು ಟರ್ಮಲೈನ್ ಜಡೆ ಬ್ರಾಸ್ಲೈಟನ್ನು ವಿಯರ್ ಮಾಡೋದ್ರಿಂದ ಖಂಡಿತವಾಗಿ ನಿಮಗೆ ಶುಭತ್ವ ಜಾಸ್ತಿ ಆಗುತ್ತೆ. ಆಗಿಂದಾಗೆ ಚಂದ್ರನ ಬೆಳಕಿನಲ್ಲಿ ಪೌರ್ಣಮಿಯೊಂದು ಇಡ್ತಕ್ಕಂಥ ಕೆಲಸ ಮಾಡೋದ್ರಿಂದ ಇದು ಪ್ಯೂರಿಫೈಡ್ ಆಗ್ತಾ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.